ಹಾವೇರಿಯ hanumarahalli ಶಾಖೆಯ ATM ದರೋಡೆಯಾಗಿದೆ. haveri ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ hanumarahalliಯಲ್ಲಿ Union Bank of India ATM ದರೋಡೆಯಾಗಿದೆ. ಗ್ಯಾಸ್ ಕಟರ್ನಿಂದ ATM ಕಟ್ ಮಾಡಿ ದರೋಡೆ ಕೃತ್ಯವನ್ನ ನಡೆಸಿದ್ದಾರೆ. ಸುಮಾರು 5 ಲಕ್ಷ ರೂಪಾಯಿನ ಎಸ್ಕೇಪ್ ಮಾಡ್ಕೊಂಡು ತಗೊಂಡು ಹೋಗಿದ್ದಾರೆ. ಸಿಸಿಟಿವಿ ಕ್ಯಾಮೆರಾಗಳಿಗೆ ಬಿಳಿ ಬಣ್ಣವನ್ನ ಸಿಂಪಡಿಸಿ ಕೃತ್ಯವನ್ನ ಮೆರೆದಿದ್ದಾರೆ. ನಾವು ಮಾಡಿರುವಂಥ ಕೃತ್ಯವನ್ನ, ಇಂಥ ಒಳ್ಳೆ ಕೆಲಸವನ್ನ ಯಾರು ನೋಡಬಾರ್ದು, ನಾವೇ ಎತ್ಕೊಂಡು ಹೋಗಿರೋದು ಅಂಥೇಳಿ ಯಾರಿಗೂ ಕೂಡ ಗೊತ್ತಾಗಬಾರ್ದು ಅಂಥೇಳಿ ಸಿಸಿಟಿವಿಗೂ ಬಿಳಿ ಬಣ್ಣವನ್ನ ಹಚ್ಬಿಟ್ಟು ದುಡ್ಡನ್ನು ಎತ್ಕೊಂಡು ಹೋಗಿದ್ದಾರೆ. ಸುಮಾರು 5 ಲಕ್ಷ ರೂಪಾಯಿಯನ್ನ ದರೋಡೆ ಮಾಡ್ಕೊಂಡು ಹೋಗಿ ಎಸ್ಕೇಪನ್ನು ಮಾಡ್ಕೊಂಡು ಹೋಗಿದ್ದಾರೆ ಖದೀಮರು. ATM ಅನ್ನ ಕಟ್ ಮಾಡಿ, ಅದು ನೋಡಿ ಗ್ಯಾಸ್ ಕಟ್ಟರ್ನಿಂದ ATM ಕಟ್ ಮಾಡಿ ದರೋಡೆ ಕೃತ್ಯವನ್ನ ಮಾಡಿರುವಂಥದ್ದು. Union bank of ATM ಅದು ಹಾವೇರಿಯ hanumarahalliಯಲ್ಲಿ ನಡೆದಿರುವಂತಹ ಘಟನೆ ಇದು. haveri ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ hanumarahalliಯಲ್ಲಿ ನಡೆದಿರುವಂತಹ ಘಟನೆ. ಗ್ಯಾಸ್ ಕಟ್ಟರ್ನಿಂದ ATM ಕಟ್ ಮಾಡಿ ದರೋಡೆಯನ್ನ ಮಾಡಿದ್ದಾರೆ. ಸುಮಾರು 5 ಲಕ್ಷ ರೂಪಾಯಿಯನ್ನ ಎತ್ಕೊಂಡು ಹೋಗಿದ್ದಾರೆ ಖದೀಮರು. ಸಿಸಿಟಿವಿ ಕ್ಯಾಮೆರಾಗಳಿಗೂ ಕೂಡ ಬಿಳಿ ಬಣ್ಣವನ್ನ ಸಿಂಪಡಿಸಿ ಕೃತ್ಯವನ್ನ ಮೆರೆದಿರುವಂಥದ್ದು. ಅವರು ಬಿಳಿ ಬಣ್ಣ ಹಚ್ಚಿದ್ರು ಅಷ್ಟೇ, ಸಿಸಿಟಿವಿಯನ್ನ ಧ್ವಂಸ ಮಾಡಿದ್ರು ಕೂಡ ಅಷ್ಟೇ. ಬೇರೆ ಮಾರ್ಗೋಪಾಯದಲ್ಲಿ ಇವರು ಚಾಪೆ ಕೆಳಗೆ ತೂರಿದ್ರೆ ಪೊಲೀಸರು ರಂಗೋಲಿ ಕೆಳಗೆ ತೂರ್ತಾರೆ. ಇವರನ್ನ ಎಲ್ಲೆದ್ರು ಕೂಡ ಬಿಡುವುದಿಲ್ಲ, ಹಿಡ್ದೇ ಹಿಡಿತಾರೆ. haveri ಜಿಲ್ಲೆಯಲ್ಲಿ ನಡೆದಿರುವಂತಹ ಘಟನೆ ಇದು. ATM ಸದ್ಯ ATM ಬಿಟ್ಟಿದ್ದಾರೆ. ಅದನ್ನ ಗ್ಯಾಸ್ ಕಟರ್ನಿಂದ ಕಟ್ ಮಾಡಿಕೊಂಡು ಒಂದು 5 ಲಕ್ಷ ರೂಪಾಯಿ ಇತ್ತು, ಅದನ್ನ ಎತ್ಕೊಂಡು ಪರಾರಿಯಾಗಿ ಹೋಗಿದ್ದಾರೆ. ಹಾವೇರಿಯ hanumarahalli ಶಾಖೆಯ ATM ದರೋಡೆ ಆಗಿರುವಂಥದ್ದು.
ಇದು ಬಂದು ಇದು ಆಗಿದೆ ನೋಡ್ರಿ, ಇದು
ಅಲ್ಲ, ಇನ್ನೊಂದು ಕ್ಯಾಮ್ರಾ ಇದೆ ಆಕ್ಟಿವ್.
ಇದು ಬಂದು ಇದು ಆಗಿದೆ ನೋಡ್ರಿ, ಇದು
ಇದು.